ಪ್ರತಾಪ್ನನ್ನು ನೆನೆದು ವರ್ತೂರು ಕಣ್ಣೀರು, ತಮ್ಮನ ಬಗ್ಗೆ ಯೋಚನೆ ಇಲ್ಲದೆ ಖುಷಿಯಲ್ಲಿರುವ sangeeta. ಸ್ನೇಹಿತರೆ ನಮಸ್ಕಾರ. Bigg boss ಅಪ್ಡೇಟ್ನಲ್ಲಿ ಏನೆಲ್ಲ ನಡೀತು ಅಂತ ಹೇಳ್ತೀನಿ ಕೇಳಿ. drone ಆರೋಗ್ಯದ ಬಗ್ಗೆ ಈಗಾಗಲೇ ನಾವು ಹೇಳಿದ್ವಿ. drone ಗೆ ಆರೋಗ್ಯ ಕೈಕೊಟ್ಟಿರೋದು ನೆಂದು ಯಾರು ನೆನಪು ಮಾಡ್ಕೊತಾರೆ, ಯಾರು ಕಣ್ಣೀರು ಹಾಕ್ತಾರೆ ಅಂತ ಕುತೂಹಲದಿಂದ ಲೈವ್ ಅಪ್ಡೇಟ್ ನೋಡ್ತಾ ಇದ್ದೀವಿ. ಇವತ್ತು bigg boss ಎದ್ದ ತಕ್ಷಣ ಸಾಂಗ್ ಹಾಕ್ತಾರಲ್ಲ, ಆ ಸಾಂಗ್ಗೆ ಪ್ರತಿ ಸ್ಪರ್ಧಿಗಳು ಸ್ಟೆಪ್ ಹಾಕೋದು ಮಾಮೂಲಿ. ಅದರಲ್ಲಿ ಗಮನಿಸಿದಾಗ ಯಾವತ್ತೂ ಇಲ್ಲದಿರುವ ಜೋಶ್ನಲ್ಲಿ sangeeta ಹಾಗೂ ವಿನಯ್ ಡ್ಯಾನ್ಸ್ ಮಾಡಿರೋದು ನೀವೆಲ್ಲ ನೋಡ್ತೀರಿ. ಇನ್ನೊಂದು ಕಡೆ ನಮ್ರತಾ karthik ಡ್ಯಾನ್ಸ್ ಮಾಡ್ತಾರೆ, ಮತ್ತೊಂದು ಕಡೆ ತುಕಾಲಿ ಹಾಗೂ ತನಿಷಾ ಡ್ಯಾನ್ಸ್ ಮಾಡ್ತಾರೆ. ಆದರೆ ವರ್ತೂರು ಎಲ್ಲೂ ಇರಲಿಲ್ಲ. ಸೊ ತುಕಾಲಿ ಡ್ಯಾನ್ಸ್ ನಂತರ ಬಂದು ವರ್ತೂರ್ ಹತ್ರ ಯಾಕಣ್ಣ ಡ್ಯಾನ್ಸ್ ಮಾಡಲ್ಲ ಅಂತಾರೆ. ಅದಕ್ಕೆ ವರ್ತೂರು, ನಾನು ಯಾವತ್ತಪ್ಪ ಡ್ಯಾನ್ಸ್ ಮಾಡಿದ್ದೀನಿ ಅಂತಾರೆ. ಅದಕ್ಕೆ ಮುಂದುವರೆದು ತುಕಾಲಿ, ಯಾಕಣ್ಣ ಬೇಜಾರಾಗಿದ್ಯಾ ಅಂತಾರೆ. ಅದಕ್ಕೆ ವರ್ತೂರು, ಯಾಕೋ ಪ್ರತಾಪ್ ನೆನಪಾದ ಕಣೋ, ಅದಕ್ಕೆ ಬೇಜಾರಾಗಿದೆ ಅಂತಾರೆ. ಅದಕ್ಕೆ ತುಕಾಲಿ, ಆವತ್ತು ಕಣ್ಣಿಗೆ ಏಟಾದಾಗ ಗುಣವಾಗಿ ವಾಪಸ್ ಬಂದ ಕಣ, ಅದೇ ರೀತಿ ಬರ್ತಾನಣ್ಣ ಎಂದರು. ಆದರೆ ಸದಾ ದೀದಿ ದೀದಿ ಅನ್ನುತ್ತಿದ್ದ ಪ್ರತಾಪ್ ಬಗ್ಗೆ ಈ sangeeta ದೀದಿಗೆ ಯಾಕೆ ಕರುಣೆ ಮೂಡಲಿಲ್ಲ ಅನ್ನುವುದೇ ಎಲ್ಲರ ಪ್ರಶ್ನೆ. ಈ ಹಿಂದೆ ಎಲ್ಲರೂ ಹೇಳುತ್ತಿದ್ದಂತೆ sangeeta ನಿಜಕ್ಕೂ ಸಮಯ ಸಾಧಕಿ ಆದ್ರ? ಪ್ರತಾಪ್ ಹಾಗೂ sangeeta ನಿಜಕ್ಕೂ ಅಕ್ಕ ತಮ್ಮ ಆಗಿರ್ಲಿಲ್ವಾ? ಒಂದು ವೇಳೆ ಸಂಗೀತಾಗೆ ಪ್ರತಾಪ್ ಸ್ಥಿತಿ ಬಂದಿದ್ರೆ ಏನಾಗ್ತಿತ್ತು, ಪ್ರತಾಪ್ ಯಾವ ರೀತಿ ವರ್ತಿಸ್ತಿದ್ದ ಅಂತ ಜನ ಹೇಳ್ತಾ ಇದ್ರು ಅನ್ಸತ್ತೆ. sangeeta ನಿಜಕ್ಕೂ ಸಮಯ ಸಾಧಕಿ ಆಗ್ಬಿಟ್ರ? ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ದಯವಿಟ್ಟು ತಿಳಿಸಿ. ನೋಡ್ತಾ ಇರಿ unfiltered YouTube channel.